ಮಂಚಾಲೆಯ ಕಳೆದುಹೋದ ಅಗ್ರಹಾರ ಮತ್ತು ಮಂತ್ರಾಲಯದ ಜನ್ಮ. ಪ್ರಿಯ ಭಕ್ತರೇ, ಇಂದು ನಾವು ಮಂತ್ರಾಲಯದ ಮರೆತುಹೋದ ಇತಿಹಾಸವನ್ನು ಅನಾವರಣಗೊಳಿಸೋಣ. ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದ ಪವಿತ್ರಗೊಳಿಸಲ್ಪಟ್ಟ ಸ್ಥಳ. ಆದರೆ ಇದರ ಕತೆ ಅವರ ಕಾಲಕ್ಕಿಂತ ಶತಮಾನಗಳ ಹಿಂದೆ ಆರಂಭವಾಗಿದೆ. ಭಾಗ 1: ವ್ಯಾಸರಾಜರ ಸ್ವರ್ಣಯುಗ. ವಿಜಯನಗರ ಸಾಮ್ರಾಜ್ಯದ ಉಜ್ವಲ ಕಾಲದಲ್ಲಿ ಸಂತರು ರಾಜರಿಗಿಂತಲೂ ಮೇಲುಗೈ ಪಡೆದಿದ್ದರು. ಮಹಾನ್ ಮಾಧ್ವ ಸಂತ ಮತ್ತು ರಾಜಗುರು ಶ್ರೀ ವ್ಯಾಸರಾಜತೀರ್ಥರು ಶ್ರೀಕೃಷ್ಣದೇವರಾಯರಿಂದ ಅನೇಕ ಅಗ್ರಹಾರ ಗ್ರಾಮಗಳನ್ನು ದಾನವಾಗಿ ಪಡೆದರು. ಅವುಗಳಲ್ಲಿ ಒಂದು ಮಂಚಾಲೆ. ಅಲ್ಲಿ ಬ್ರಾಹ್ಮಣ ಕುಟುಂಬಗಳು ವೇದಪಠನ ಮಾಡುತ್ತಿದ್ದರು. ದೇವಾಲಯಗಳಲ್ಲಿ ಸುಪ್ರಭಾತ ನಾದಗಳು ಮೊಳಗುತ್ತಿತ್ತು. ಧರ್ಮವು ಎಲ್ಲೆಡೆ ಆಳುತ್ತಿತ್ತು. ಭಾಗ 2: ವಿಜಯನಗರದ ಪತನ. ಕ್ರಿಸ್ತ ಶಕ 1565ರಲ್ಲಿ ತಾಳಿಕೋಟ ಯುದ್ಧ ಸಂಭವಿಸಿತು. ಸಂಘಟಿತ ಸುಲ್ತಾನರ ಸೇನೆಗಳು ವಿಜಯನಗರವನ್ನು ಸೋಲಿಸಿದವು. ನಗರಗಳು ಸುಟ್ಟವು, ದೇವಾಲಯಗಳು ಧ್ವಂಸಗೊಂಡವು, ಅಗ್ರಹಾರಗಳು ಕುಸಿದುಹೋಯಿತು. ಮಂಚಾಲೆಯ ಶಾಂತಿಯುತ ಬ್ರಾಹ್ಮಣ ಕುಟುಂಬಗಳು ಬಾಧಿತರಾದರು. ಕೆಲವರು ಊರು ಬಿಟ್ಟು ಓಡಿಹೋದರು, ಕೆಲವರು ಅಪಮಾನಕ್ಕೊಳಗಾದರು. ಅವರ ಮನೆಗಳು ವಶಪಡಿಸಿಕೊಳ್ಳಲ್ಪಟ್ಟವು. ಅವರ ವೇದಪಠನ ಮೌನಗೊಂಡಿತು. ಒಮ್ಮೆ ಚೈತನ್ಯಭರಿತವಾಗಿದ್ದ ಅಗ್ರಹಾರವು ಕೇವಲ ತೆರಿಗೆ ಸಂಗ್ರಹಣೆಯ ಗ್ರಾಮವಾಗಿ ಮಾರ್ಪಟ್ಟಿತ್ತು. ಭಾಗ 3: ನವಾಬ್ ಸಿದ್ದಿ ಮಸೂದ್ ಖಾನ್ನ ಆಳ್ವಿಕೆ. ಕ್ರಿಸ್ತ ಶಕ 1600ರ ದಶಕದ ಪ್ರಾರಂಭದಲ್ಲಿ ಮಂಚಾಲೆ ಬಿಜಾಪುರ ಸುಲ್ತಾನರ ಅಧೀನಕ್ಕೆ ಬಂತು. ಆದೋನಿಯ ಪ್ರಬಲ ನವಾಬ್ ಸಿದ್ದಿ ಮಸೂದ್ ಖಾನ್ ಮಂಚಾಲೆಯನ್ನು ಕೇವಲ ಜಾಗೀರ್ ಎಂದು ಮಾತ್ರ ಕಂಡನು. ಅದು ಧಾರ್ಮಿಕ ಪರಂಪರೆ ಮರೆತುಹೋದ ಭೂಮಿಯಾಯಿತು. ಭಾಗ 4: ಪವಾಡ ಪರೀಕ್ಷೆ, ಮಾಂಸದಿಂದ ಹೂವುಗಳು. ನವಾಬ್ ಸಿದ್ದಿ ಮಸೂದ್ ಖಾನ್ ಸ್ವಾಮಿಗಳ ದಿವ್ಯಶಕ್ತಿಯನ್ನು ಪರೀಕ್ಷಿಸಲು ತನ್ನ ಸೈನಿಕರಿಗೆ ಮಾಂಸದ ತಟ್ಟೆಯನ್ನು ಮುಚ್ಚಿಸಿ, ಇದು ಹಣ್ಣುಗಳು ಹಾಗೂ ಪ್ರಸಾದ ಎಂದು ಅರ್ಪಿಸಲು ಹೇಳಿದನು. ಸ್ವಾಮಿಗಳು ಕಮಂಡಲದ ತೀರ್ಥದ ಹನಿಯನ್ನು ಶ್ರೀ ಮೂಲರಾಮನ ನಾಮಸ್ಮರಣೆಯೊಂದಿಗೆ ಚಿಮುಕಿಸಿದರು. ಮುಚ್ಚಳ ತೆರೆದಾಗ ಮಾಂಸದ ತುಂಡುಗಳು ಸುಗಂಧಮಯ ಹೂವುಗಳು ಮತ್ತು ರಸಭರಿತ ಹಣ್ಣುಗಳಾಗಿ ಪರಿವರ್ತಿತವಾಗಿದ್ದವು. ಭಾಗ 5: ಪುನರುಜ್ಜೀವನ ಮತ್ತು ಶಾಶ್ವತ ವಾಸ. ಅದ್ಭುತ ವಿಧಿಯಂತೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಈ ಮರೆತುಹೋದ ಮಂಚಾಲೆಗೆ ಆಗಮಿಸಿದರು. ಅವರ ಆಗಮನದಿಂದ ಆ ನಿಶ್ಶಬ್ದ ಭೂಮಿಯಲ್ಲಿ ಮತ್ತೆ ಧರ್ಮದ ದೀಪ ಬೆಳಗಿತು. ಸ್ವಾಮಿಗಳ ತಪಸ್ಸು, ಉಪನ್ಯಾಸಗಳು ಮತ್ತು ಕೃಪೆ ಪ್ರಭಾವದಿಂದ ಜನರು ಪುನಃ ಆತ್ಮಚೈತನ್ಯವನ್ನು ಕಂಡರು. ಈ ಅದ್ಭುತವನ್ನು ಕಂಡ ನವಾಬ್ ಸಿದ್ದಿ ಮಸೂದ್ ಖಾನ್ ಹೃದಯ ಮೃದುಗೊಂಡಿತು. ಅವರು ತಕ್ಷಣವೇ ಸ್ವಾಮಿಗಳ ಪಾದಗಳಲ್ಲಿ ಬಿದ್ದು ಕ್ಷಮೆಯಾಚಿಸಿದರು. ಸ್ವಾಮಿ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ನಾನು ಏನು ಮಾಡಬೇಕು ಎಂದು ಅಳುತ್ತಾ ಕೇಳಿದರು.
ರಾಘವೇಂದ್ರ ಸ್ವಾಮಿಗಳು ಮುಗುಳ್ನಗೆಯೊಂದಿಗೆ ಮಂಚಾಲೆ ಗ್ರಾಮವನ್ನು ತಮ್ಮ ಮಠದ ಆಶ್ರಯಕ್ಕಾಗಿ ಕೇಳಿದರು. ನವಾಬ್ ಸಂತೋಷದಿಂದ ಮಂಚಾಲೆಯನ್ನು ಕೊಟ್ಟು ಗೌರವ ಸಲ್ಲಿಸಿದನು. ನೆನಪಿರಲಿ ಭಕ್ತರೇ, ಇದು ನವಾಬನ ಕೊಡುಗೆಯಲ್ಲ, ಶ್ರೀ ವ್ಯಾಸರಾಜ ತೀರ್ಥರಿಂದಲೇ ಪವಿತ್ರಗೊಳಿಸಲ್ಪಟ್ಟ ಕ್ಷೇತ್ರ. ನವಾಬನು ಕೇವಲ ರಾಯರ ಜಾಗವನ್ನು ರಾಯರಿಗೆ ಹಿಂದಿರುಗಿಸಿದನು. ಇದು ಮೂಲರಾಮನ ಇಚ್ಛೆಯಾಗಿತ್ತು ಅಷ್ಟೇ. ಕ್ರಿಸ್ತ ಶಕ 1671ರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂಚಾಲೆಯಲ್ಲಿ ಜೀವಸಮಾಧಿ ಪ್ರವೇಶಿಸಿದರು. ಆ ದಿನದಿಂದ ನಶಿಸಿದ ಅಗ್ರಹಾರವು ಮಂತ್ರಾಲಯವಾಗಿ ರೂಪಾಂತರಗೊಂಡಿತು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ಶಾಶ್ವತವಾಗಿ ನೆಲೆಗೊಂಡರು. ಅಲ್ಲಿ ಇಂದಿಗೂ ರಾಘವೇಂದ್ರ ಸ್ವಾಮಿಗಳು ಭಕ್ತರಿಗೆ ಅನುಗ್ರಹ ಹರಿಸುತ್ತಿದ್ದಾರೆ. ಪ್ರಿಯ ಶ್ರೋತೃಗಳೇ, ಮಂತ್ರಾಲಯದಲ್ಲಿ ಬೃಂದಾವನದ ಮುಂದೆ ನಮಸ್ಕಾರ ಮಾಡುವಾಗ ಈ ಧರ್ಮ ಪುನರುಜ್ಜೀವನದ ಅದ್ಭುತ ಕಥೆಯನ್ನು ನೆನಪಿಸಿಕೊಳ್ಳೋಣ. ಧರ್ಮವು ಕೆಲವೊಮ್ಮೆ ಮೌನವಾಗಿರಬಹುದು, ಆದರೆ ಅವತಾರಗಳ ಕೃಪೆಯಿಂದ ಅದು ಸದಾ ಪುನರುಜ್ಜೀವನ ಹೊಂದುತ್ತದೆ.